ದೇವಸ್ಥಾನಕ್ಕೆ ಹೋಗ್ಬಿಡ್ತೀವಿ.
ಹ್ಞೂ.
ಎಲ್ಲರೂ ನೋಡ್ ಬನ್ನಿ.
ಹ್ಞೂ. ಹ್ಞೂ.
ನೋಡು ಬನ್ನಿ.
ಹ್ಞೂ.
ಬ್ಯಾಟು ಬಿಚಾಲ್.
ಹ್ಞೂ.
Jeevitha Punith Hassan vlogs.
ಹ್ಞೂ.
ಇವತ್ತ ನಾನು
ಹ್ಞೂ.
ಇವತ್ತ ನಾನು ನಾನು ಪೂಜೆ ಮಾಡ್ತಿದ್ವಿ.
ಹ್ಞೂ.
ಇವತ್ತ ದುರ್ಗಮ್ಮ ದೇವಸ್ಥಾನ ಹೋಗ್ತಿದೀವಿ.
ಹ್ಞೂ. ಹ್ಞೂ.
ಇವಾಗ ನಾವು ಅಮ್ಮ ಮನೆಗೆ ಹೋಗ್ಬಿಟ್ವಿ.
ಹ್ಞೂ. ಹ್ಞೂ. ಹ್ಞೂ.
ಇವಾಗ ನಾನು ಸೈಕಲ್ ಹೊಡ್ಕೊ ಹೋಗಿದ್ದೀವಿ.
ಹ್ಞೂ. ಜೋರಾಗಿ ಮಾತಾಡು. ಹಾಂ, ಏನು ಮಾಡಿದೆ? ಸರಿಯಾಗಿ.
ದೇವಸ್ಥಾನಕ್ಕೆ ಹೋಗಕ್ ಹೋಗಿದ್ವಿ ಬಂದು ಏ ಸೈಕಲ್ ಓಡ್ಸಕ್ ಹೋಗ್ತೀನಿ ನಾನು.
ಹ್ಞೂ. ಹ್ಞೂ. ಹ್ಞೂ.
ನಾನು ಬಣ್ಣ ತಗೊಂಡಿದ್ದೀನಿ.
ಹ್ಞೂ. ಹ್ಞೂ.
ಇವಾಗ ನಾನು ಬಣ್ಣ ಹಚ್ಕೊಂಡು ಹೋಗ್ತೀನಿ.
ಹ್ಞೂ. ಎಲ್ಲಿಗೆ ಹಚ್ಕೊಂಡ್ರಿ?
ಇಲ್ಲಿಗೆ ಡಬ್ಡಿ ಡಬ್ಡಿ ಇಲ್ಲಿ.
ಹ್ಞೂ, ಹೇಳಿ. ಇವ್ರು ಯಾರು?
ಇವಾಗ ಹಾಂ.
ಇವ್ರು ಯಾರು?
ಅನ್ವೀಕ್.
ಹ್ಞೂ, ಹೇಳು, ಅವ್ರು ಫ್ರೆಂಡ್ಸಿಗೆ ತೋರಿಸಿ ಹೇಳು.
ಅನ್ವೀಕ್.
ಹ್ಞೂ.
ಫೆನ್ಸಿಕ್.
ಕಿರಿಚ್ಬಾರ್ದು. ಹ್ಞೂ, ಮಾತಾಡು. ಕಿರಿಚ್ಬೇಡ, ಮಾತಾಡು.
ಫ್ರೆಂಡ್.
ಹ್ಞೂ.
ಬ್ಯಾಟು ಬಿಚಾಲ್.
ಹ್ಞೂ.
Jeevitha Punith Hassan ಬಾಳ.
ಹ್ಞೂ. ಹ್ಞೂ, ನಿನ್ನ ಹೆಸರೇನು?
ಉಷ್ಕ.
ಹ್ಞೂ, ಹೇಳು ಫ್ರೆಂಡ್ಸಿಗೆ, ನನ್ನ ಹೆಸರು ಹೂವಿಷ್ಕಾ ಫ್ರೆಂಡ್ಸ್.
ನಾನು ಉಷ್ಕ ಫ್ರೆಂಡ್.
ಹಾಂ, ನನ್ನ ಚಾನಲ್ ನೋಡಿ ಹೇಳು.
ಚಾನಲ್ ನೋಡಿ ನಾನು.
ಎಲ್ಲರೂ ನೋಡಿ.
ಎಲ್ಲರೂ ನೋಡಿ.
ಹ್ಞೂ, ಲೈಕ್ ಮಾಡಿ ಹೇಳು.
ಲೈಕ್ ಮಾಡಿ.
ಹ್ಞೂ.
ಕಮೆಂಟ್ ಮಾಡಿ.
ಹ್ಞೂ.
ಶೇರ್ ಮಾಡಿ.
ಹ್ಞೂ.
ದುರ್ಗಮ್ಮ ದೇವಸ್ಥಾನ ಹೋಗ್ತಿದೀವಿ.
ನಿಮ್ಮ ಡ್ಯಾಡಿ ಹೆಸರೇನು?
ಡ್ಯಾಡಿನ?
ಹ್ಞೂ.
ಪುನೀತ್.
ನಿಮ್ಮ ಮಮ್ಮಿ ಹೆಸರೇನು?
ಮಮ್ಮನ?
ಹ್ಞೂ.
ಗೀತಾ.
ಜೀವಿತಾ. ನಿನ್ನ ತಮ್ಮನ ಹೆಸರೇನು?
ಅನ್ವೀಕ್.
ಅನ್ವೇಕ್. ನಿಮ್ಮ ಊರು ಯಾವುದು? ನಿಮ್ಮ ಊರು?
ನಂದ?
ಹ್ಞೂ.
ಇದೆ.
ಇದೆ ಸರಿ. ಹೆಸರೇನು ಈ ಊರಿಂದ?
ನಂದು.
ಮತ್ತೆ ನಿಂದೇ ಊರು ಸರಿ. ಹಾ, ಏನು ಹೆಸರು?
ಉಷ್ಕ.
ಹುವಿಷ್ಕಾ ನಿನ್ನ ಹೆಸರು. ಊರ ಹೆಸರೇನು? ನಿಮ್ಮ ಊರ ಹೆಸರು?
ಪುನೀತ್.
ಈಗ ಮಮ್ಮಿಗೆ ಹುಷಾರಿಲ್ಲ ಅಂದ್ರೆ ನೀನೇನು ಮಾಡ್ತೀಯಾ?
ಹುಷಾರಿಲ್ಲ.
ಹ್ಞೂ. ನಮ್ಮ ಮಕ್ಕೊಳ್ಳ ನಮ್ಮ ಮಕ್ಕೊಂಡ್ರೆ ನೀನು ಊಟ ಮಾಡಿಸ್ತೀಯಾ?
ಹ್ಞೂ.
ಹಾಂ, ಮನೆ ಕೆಲಸ ಎಲ್ಲ?
ಹ್ಞೂ. ನಾನೇ ಬರ್ತೀನಿ.
ಏನೇನು ಮಾಡ್ತೀಯಾ?
ಕೆಲಸ.
ಹ್ಞೂ, ಏನೇನು ಕೆಲಸ?
ನೆಲ ಒರೆಸೋದು,
ಹ್ಞೂ
ಕಸ ಓಡೋದು,
ಹ್ಞೂ ನೆಲ ಒರೆಸೋದು, ಕಸ ಹೊಡಿಯೋದು. ಆಮೇಲೆ ಊಟಕ್ಕೆ ಏನು ಮಾಡೋಣ?
ನೆಲ ಒರ್ಸ್ ಈ
ಊಟ ಊಟ ಏನು ಮಾಡೋಣ? ಊಟಕ್ಕೆ ಏನು ಮಾಡಿಸ್ತೀಯಾ?
ಥರ
ನಂಗೆ ಊಟ ಮಾಡಿಸ್ತೀಯಾ?
ಈ ಥರ
ನಂಗೆ ಊಟ ಮಾಡಿಸ್ತೀಯಾ? ಏನೇನು ತಿನ್ನಿಸ್ತೀಯಾ?
ಈ ಥರ.
ಅಡುಗೆ ಮಾಡ್ತೀಯ ನೀನು?
ಹಾಂ, ಅಡುಗೆ ಮಾಡ್ತೀನಿ.
ಏನು ಅಡುಗೆ?
ಚಿತ್ರಾನ್ನ, ಆಮೇಲೆ ತರಕಾರಿ ಸಾರು,
ಆಮೇಲೆ ಹ್ಞೂ ತರಕಾರಿ ಸಾರು. ಆಮೇಲೆ
ಆಮೇಲೆ ಚಿತ್ರಾನ್ನ ಮಾಡ್ತೀನಿ.
ಹ್ಞೂ ಮಾಡಿ ಅಡುಗೆ ಅನ್ನ ಸಾರು ಮಾಡಿ ತಿನ್ನಿಸ್ತೀಯಾ ಮಮ್ಮಿಗೆ? ಹಾಂ, ಮಮ್ಮಿ ನೋಡ್ಕೋತೀಯಾ? ಹಾಂ, ನಿಂಗೆ ಯಾರೋ ಊಟ ಮಾಡಿಸೋದು?
ಹ್ಞೂ, ನೀನೇ
ಹಾಂ, ನಿಂಗೆ ಬಟ್ಟೆ ಸ್ನಾನ ಮಾಡಿಸೋದು ಯಾರು?
ನೀನೇ
ನಿಂಗೆ ಬಟ್ಟೆ ಹಾಕೋದು ಯಾರು?
ನೀನೇ
ನಿಂಗೆ ಊಟ ಮಾಡಿಸೋದು ಯಾರು?
ನೀನೇ
ನಿಂಗೆ ಯಾರು ಕಂಡ್ರೆ ಇಷ್ಟ?
ನೀನೇ
ನನ್ನ ಕಂಡ್ರೆ ಇಷ್ಟನಾ? ಯಾರು ಕಂಡ್ರೆ ಇಷ್ಟ?
ನೀನೇ.
ಡ್ಯಾಡಿ ಇಷ್ಟನಾ, ನಾನು ಇಷ್ಟನಾ?
ಡ್ಯಾಡಿ
ಏಯ್ ಕಳೆ, ಆ ಯಾರು ಕಂಡ್ರೆ ಇಷ್ಟ ನಿಂಗೆ?
ಡ್ಯಾಡಿ.
ಮತ್ತೆ ಈಗ ತಾನೇ ನೀನೇ ಅಂದೆ. ಡ್ಯಾಡಿ ಕೇಳಿದ್ರೆ ಡ್ಯಾಡಿ ಅಂತೀಯಾ, ನಾನು ಕೇಳಿದ್ರೆ ನಾನು ಅಂತೀಯಾ? ಹಾಯ್ ಹೇಳು ಫ್ರೆಂಡ್ಸಿಗೆ. ಬಾಯ್ ಬಾಯ್ ಹೇಳ್ಬಿಡು. Bye friends.
Hi, bye friend.